ಏನು ಬೇಕು ನಿನಗೆ ಬೆಳಗ್ಗೆ ಊಟಕ್ಕೆ?
ಅನ್ನ ಸಾರು.
ಅನ್ನ ಸಾರು ಬೇಕಾ?
ಬದನೆಕಾಯಿ ಬೇಕು.
ಬದನೆಕಾಯಿ ಬೇಕಾ?
ಹ್ಞೂ.
ಬದನೆಕಾಯಿ ಪಲ್ಯ ಬೇಕಾ, ಚಟ್ನಿ ಬೇಕಾ?
ಚಟ್ನಿ ಬೇಕಾ?
ಚಟ್ನಿ ಬೇಕಾ?
ಹ್ಞೂ.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅನ್ನ.
ಹ್ಞೂ.
ಹ್ಞೂ ಬಿಡು, ನಾನು ಏನು ಮಾಡ್ಕೊಡಲ್ಲ.
ಆಗದು.
ಮಾಡ್ಕೊಡ್ತೀನಿ. ಗುಡ್ ಮಾರ್ನಿಂಗ್ ಅನ್ನ.
ಗುಗ್ಗಿ.
ಗುಡ್ಡು
ಗುಗ್ಗಿ.
ತ ತ ತ ತ ಗುಡ್ಡು
ಗುಗ್ಗಿ. ಗುಗ್ಗಿ.
ಮಾರ್ನಿಂಗ್
ಅಟ್ಟಿ.
ಅನ್ನ. Good morning.
ಗುಡ್ಡು ಮಾಡಿ.
Good morning.
ಬರಲ್ಲ ಒಮ್ಮೆ.
ಇದು ಕೂಸು ಏನು ಮಾಡಕತ್ತೈತೆ ನೋಡ್ರಿ ಇದು. ಈ ಕೂಸು ಈ ಕೂಸು ಏನು ಮಾಡಕತ್ತೈತೆ ನೋಡ್ರಿ ಇದು.
ನಾನು ಊಟ ಮಾಡ್ತೀನಿ ಕೂಡ, ಪಾಪು ಊಟ ಮಾಡ್ತೀನಿ.
ಬೇಡ ಸಾಕು. ಈಗ ಅನ್ನ ಏನು ಮಾಡಮ್ಮ? ಬೇಳೆ ಸಾರು ಮಾಡೋಣ. ಏನು ಮಾಡೋಣ?
ನೋಡ್ತಾ ಇರ್ಬೋದು, ಇಲ್ಲಿ ಕಲರ್ಫುಲ್ ತರಕಾರಿ ತಗೊಂಡ್ ಬಂದಿದ್ದಾರೆ. ಹೀರೆಕಾಯಿ, ದೊಣ್ಣೆಮೆಣಸಿನ್ಕಾಯಿ, ಮೆಣಸಿನ್ಕಾಯಿ, ಟೊಮೊಟೊ ಮತ್ತೆ ಈರುಳ್ಳಿ, ಕೊತ್ತಂಬರಿ ಎಲ್ಲ ಇದಾವು. ಅಷ್ಟೆಲ್ಲ ತರಕಾರಿ ಇದ್ರೂ ನಾನು ಬೆಳಗಿನ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಮತ್ತೇನು ಮಾಡೋಕ್ಕಾಗಲ್ಲ, ಲೇಟಾಗಿ ಎದ್ಬಿಟ್ಟು ಉಪ್ಪಿಟ್ಟು ಮಾಡಿ ಏನು ಮಾಡ್ತಾ ಇದ್ದೀನಿ, ಉಪ್ಪಿಟ್ಟು ಮಾಡಿ ಮಗುಗೆ ಕೊಟ್ಟು ನಾನು ತಿಂದ್ಬಿಟ್ಟು ಇಲ್ಲಿ ಎಲ್ಲ ನೀಟಾಗಿ ಕಸ ಹೊಡೆದು ನೆಲ ಒರೆಸ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು, ನೆಲ ಒರೆಸಿ ಬಾಗ್ಲ ತೊಳೆದು ಇವತ್ತು ಹೂವು ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಒಂದೇ ಒಂದು ದಾಸವಾಳ ಸಿಕ್ಕಿತ್ತು, ಅದರಲ್ಲಿ ಅರ್ಧ ಮುರಿದು ಮುರಿದು ಇಟ್ಟೆ, ಮತ್ತೇನು ಮಾಡೋದಕ್ಕಾಗಲ್ಲ.
ಇದು ಬಂಗಾರ ಏನು ಮಾಡ್ತೈತಿದ? ಬಂಗಾರ ಬಂಗಾರ ಮುದ್ದು ಬಂಗಾರಿ ಎಲ್ಲ ಇದು ಮುದ್ದು ಬಂಗಾರ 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 ಇದು. ನೀ ಬಂಗಾರಿ ಬಂಗಾರ ಏನು ಮಾಡ್ತೈತಿದ್ದ? ಏನು ಮಾಡ್ತೈತಪ್ಪ ಇದು ಬಂಗಾರ? ಬಂಗಾರಿ ಸ್ನಾನ ಮಾಡ್ಬೇಕನ? ಗುಂಡು ಹ್ಞೂ ಎಷ್ಟು ಮುಂದಕ್ಕೆ ಬರ್ತಿದೆ? ಹ್ಞೂ ಮುದ್ದು ಬಂಗಾರಿ ಬಂಗಾರಿ ಸ್ವಪ್ನ ಹೋಗಮ್ಮ ಸ್ಮೈಲ್. ಇಲ್ಲ ಹೋತಿ ಬಂಗಾರಿ.
ದೊಡ್ಡ ಬಂಗಾರ ಏನು ಮಾಡ್ತೈತಿ ಇದು?
ಬಾಯ್
ನೋಡಿ ಬ್ಯಾಗ್ ಮಾಡಿದ್ಯಾ? ತೋರ್ಸು.
ಅದ
ವಾ, ಗುಡ್ ಗರ್ಲ್.
ಇದು ಹೂವು ಮತ್ತೆ ತರಿ ಇದು
ಹ್ಞೂ ಗಲೀಜು ಮಾಡಬೇಡ. ಇವಾಗಿನ ಕಸ ಬಡ್ದು ಬಾಗ್ಲಿಗೆ ಹೂವು ಇಟ್ಟಿನಿ, ನೀನು ಮತ್ತೆ ಗಲೀಜು ಮಾಡಕ್ಕೆ ತಂದೆ. ಹೊರಗೆ ಹೋಗಿ ನೀನು, ಅಲ್ಲೇ ಅಡ್ಕೆ ಹೋಗು.
ತರಿ ನಾನು ಹೂವು ಬರ್ತೀನಿ.
ಹಾಂ, ಹೂವು ಅರಿಬಾರ್ದಮ್ಮ, ಅದು ನೀರಿನಾಗ ಹಾಕಿದ್ರೆ ಅಳ್ತಾವು ಬಿಡ.
ತರಿ ನಾನು ಬಾಯ್ ಬಾಯ್ತೀನಿ.
ಬ್ಯಾಗ್ ಮಾಡ್ತೀಯಾ?
ಹ್ಞೂ.
ತೋರ್ಸು, ಪಟ ಪಟ ತೋರ್ಸು. ಬ್ಯಾಗ್ ಅನ್ನೋದು ಬಿಡು.
ಅದು ಬಾಯ್ ಅನ್ನೋದು ಹೂವು.
ನೋಡಿ ಸ್ನೇಹಿತರೆ, ಇವಾಗ ನಮ್ಮ ಮನೆಯಲ್ಲಿ ಫ್ರಿಡ್ಜ್ ಇಲ್ಲ. ಟೊಮೊಟೊ ಜಾಸ್ತಿ ತೊಗೊಂಡು ಬಂದಾಗ ಸುಮ್ಮನೆ ಹಾಳಾಗ್ಬಿಡುತ್ತೆ. ಹಂಗಾಗಿ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡು, ಕೊಬ್ಬರಿ ಎಣ್ಣೆ ಆಯ್ತು ಒಳ್ಳೆಣ್ಣೆ ಆಯ್ತು ಎರಡನ್ನೂ ಯೂಸ್ ಮಾಡ್ಬೋದು ಅಂತ ನೋಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಟೊಮೊಟೊಗ ಇಲ್ಲಿ ಮುಂದೆ ಇರುತ್ತಲ್ಲ ಅದ್ರಲ್ಲೇ ತುಂಬು ಅದಕ್ಕೆ ಹಚ್ತಾ ಇದ್ದೀನಿ. ನೋಡೋಣ, ಇದೊಂದ್ಸಲ ಟ್ರೈ ಮಾಡೋಣ. ಯೂಟ್ಯೂಬಲ್ಲೆಲ್ಲ ನೋಡಿದೆ ನಾನು. ಹಚ್ಚಿ ಇಟ್ ಇಡೋಣ ಒಂದ್ಸಲ. ಇವು ಮೂರೇ ಟೊಮೆಟೊ ತೊಗೊಂಡಿದ್ದೀನಿ, ನೋಡೋಣ ಎಷ್ಟು ದಿನ ಇರುತ್ತೆ ಅಂತಂದು. ಎಷ್ಟು ದಿನ ಇರತ್ತೆ ಇರೋದಕ್ಕೆ ಬಿಡಲ್ಲ, ಎಲ್ಲ ಮಾಡ್ಕೊಂಡು ತಿಂದ್ಬಿಡ್ತೀವಿ.
ನೋಡಿ ಸ್ನೇಹಿತರೆ, ನಾನು ಮೂರುವರೆ ತಿಂಗಳದ ಇಂಜೆಕ್ಷನ್ ಹಾಕ್ಸ್ಕೊಂಬಂದಿದ್ದೀನಿ. O P V three, penta three, P C V two, I P V two, rota three ಅಂತಿದೆ. ನಾನು ಬಂದ್ಬಿಟ್ಟು ನಾಲ್ಕು ಇಂಜೆಕ್ಷನ್ ಹಾಕ್ಸಿದ್ದೀನಿ ಆಲ್ರೆಡಿ ಹುಟ್ಟಿದಾಗಿಂದ. ಒಂದು ಜನನ ಅಂದರೆ ಹುಟ್ಟಿದಾಗ ಹಾಕಿರೋದು, ಒಂದು ಒಂದೂವರೆ ತಿಂಗಳದ್ದು, ಎರಡೂವರೆ ತಿಂಗಳದ್ದು, ಒಂದು ಮೂರುವರೆ ತಿಂಗಳದ್ದು, ನೆಕ್ಸ್ಟ್ ಒಂಬತ್ತು ತಿಂಗಳಿಗೆ ಹಾಕ್ಸೋದು ನೋಡಿರಿ, ಒಂಬತ್ತು ತಿಂಗಳಿಗೆ ಹಾಕ್ಸೋದು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care and bye bye.